ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ ನಾಲ್ಕನೆಯ ಜಯಂತ್ಯೋತ್ಸವ. Baba Saheb doctor B R Ambedkar ಅವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಬಾಬಾ ಸಾಹೇಬ್ರ ಬಗ್ಗೆ ಈ ಇಡೀ ಜೀವಮಾನ ಹೇಳಿದ್ರು ಕಡಿಮೆನೆ. ಇಡೀ ನಮ್ಮ ಜೀವಮಾನ ಅವರು ಮಾಡಿರುವ ಹೋರಾಟ, ಅವರು ಮಾಡಿರುವ ತ್ಯಾಗ, ಅವರು ಹಾಕಿರುವ ಪರಿಶ್ರಮ, ಈ ಸಮಾಜಕ್ಕೆ ಅವರು ಕೊಟ್ಟಿರುವಂತ ಕೊಡುಗೆ, ಜಗತ್ತು ಅವರನ್ನು ಗುರುತಿಸುವ ರೀತಿ, ಭಾರತ ದೇಶದಲ್ಲಿ ಅಸಂಖ್ಯಾತ ಜನರು ಪ್ರತಿಯೊಬ್ಬರು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಇದ್ದಾರ. ಇಂತಹ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿದ್ರಲ್ಲಪ್ಪ, ಅದು ಎಸ್ಪೆಷಲಿ ಅಸ್ಪೃಶ್ಯ ಸಮಾಜದಲ್ಲಿ ಹುಟ್ಟಿದ್ರಲ್ಲಪ್ಪ, ಇಂಥ ಒಂದು ಬೆಂಕಿಯ ಬವಣೆಯಲ್ಲಿ ಬೆಂದು ಹೋದ್ರಲ್ಲಪ್ಪ ಬಾಬಾ ಸಾಹೇಬ್ರು. ಅವರು ಮಾಡಿರುವ ಸಾಧನೆ ನೋಡಿದ್ರೆ ಒಂದು ರೀತಿ ನನಗ ಆ ಒಳಗಡೆ ಕರೆಂಟ್ ಪಾಸ್ ಆಯ್ತು. ಆ, ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜೀವಿತ ಅವಧಿಯಲ್ಲಿ ಅರವತ್ನಾಲ್ಕು ಬಿರುದುಗಳು ಅವ್ರಿಗೆ ಸಿಗ್ತಾವ. ಬಾಬಾ ಸಾಹೇಬ್ರು ಮೂವತ್ತೆರಡು ಡಿಗ್ರಿಗಳನ್ನ ಪಡಿತಾರ. ಏನಂದ್ರೆ ಮೂವತ್ತೆರಡು ಡಿಗ್ರಿ ಹೋಲ್ಡರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಒಂದು ಎರಡು ಡಿಗ್ರಿ ಪಡಿಬೇಕಾದ್ರ S S L C P U C ಹೋಗ್ಬೇಕಾದ್ರ ನಾವೆಲ್ಲ ಮೀನಾಮೇಷ ಅನಿಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಂಶಸ್ಥರು, ಅವ್ರ ರಕ್ತದ ಪರಿಚಯ ಇರೋರು ನಾವು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂವತ್ತೆರಡು ಡಿಗ್ರಿಗಳನ್ನ ಪಡಿತಾರ. ಅದರಲ್ಲಿ ಯಾವಪ್ಪ ಅಂದ್ರ Bachelor of Arts B A, Master of Arts M A, Master of Science M S C, Bachelor of Law L L B, P H D ಪಡಿತಾರ, ಡಾಕ್ಟರ್ ಆಫ್ ಏನಿದು ಪಿ ಎಚ್ ಡಿ ಅನ್ನ ಪಡಿತಾರ, Doctor of Science B S C ಮಾಡ್ತಾರ, Doctor of Law L L T ಮಾಡ್ತಾರ, ಡಾಕ್ಟರ್ ಆಫ್ ಲಿಟ್ರೇಚರ್ ಡಿಲೀಟ್ ಮಾಡ್ತಾರ, ಆ, ಬ- ಏನಿದು Barrister of Law B L ಮಾಡ್ತಾರ, Master of Law L L M ಮಾಡ್ತಾರ, M A in Economics, M S C in Economic, M A in Sociology, M S C in Sociology, M A in History, M A in Philosophy, M A in Politics, M A in Anthropology, M A in English Literature, M A in Psychology, M A in Grammar, M A in Public Administration, M A in Mathematics, M A in Linguistic ಭಾಷಾಶಾಸ್ತ್ರ, M A in Comparative Religion, M A in Labour Economics, M A in Law and Justice, M A in International Law, M A in Sociology in Religion, M A in International Economics, M A in Political Science, M A in Economics of Industries. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿದೇಶದಲ್ಲಿ ಪಡೆದಿರುವಂತ ಪದವಿ.